ಬೋಂಡ ಮಂಡಕ್ಕಿ ಸೂಪರಾಗೈತೆ ಹರ್ಷಣ, ಎಷ್ಟು ಚೆನ್ನಾಗಿದ್ದಾವೆ. ಚೆನ್ನಾಗಿ ಮಾಡಿದಾರಪ್ಪ ಮಂಡಕ್ಕಿ ಎಲ್ಲನ, ಚೆನ್ನಾಗಿದಾವೆ, ಕಡಲೆ ಬೀಜ ಎಲ್ಲ ಜಾಸ್ತಿ ಹಾಕಿ.
ಹ್ಞೂ, ಚೆನ್ನಾಗಿರ್ತವೆ ಬಿಸಿ ಬಿಸಿ ಬೋಂಡ. ಬೋಂಡನೂ ಸಖತ್ತಾಗಿರ್ತವೆ, ಅದಕ್ಕೆ ನಾನು ತಗೊಂಬಂದಿದ್ದು. ಇನ್ನೊಂದೆರಡು ಬೋಂಡ ಇದ್ದಾವೆ, ಹಾಕೋ ಹೋಗಮ್ಮ. ಪ್ರೀತಿ ಪ್ರೇಮ ಬೇಕಾದ್ರೆ ಹಾಕೊಳ್ರಮ್ಮ. ನಾನು ಹಂಗೆ ಯಾವಾಗಾದ್ರೂ ಹಿಂಗೆ ಏನಾದರೂ ನಾನು ಫ್ರೀಯಾಗಿದ್ದೆ, ಅವತ್ತು ಯಾರಾದರೂ ಜನ ಯಾರಾದರೂ ಬರಲಿಲ್ಲ ಅಂತಂದರೆ ಹಿಂಗೆ ಇಷ್ಟೊತ್ತಾಗ್ತಿದ್ದಂಗೆ ನಾನು ಡಿಂಪಕ್ಕ ಪ್ರಕಾಶಣ್ಣ ಹಿಂಗೆ ತಿಂತಿದ್ವಿ. ಯಾವತ್ತಾದ್ರೂ ಹೋಗಿ ತಗೊಂಬರ್ತಿದ್ದೆ. ಏ ಬೇಡ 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 ಅಂಬದು ನಿಮ್ಮಮ್ಮ. ತಗೊಂಬಂದ್ರೂ ತಿಂತಾ ಇರಲಿಲ್ಲಮ್ಮ. ಹ್ಞೂ, ಬೇಡ ಕಣಪ್ಪ, ಸುಮ್ಮನೆ ಯಾಕೆ ನಿನಗೆ ಖರ್ಚು, ಬೇಡ ಬೇಡ ಅಂಬೋದು.
ಅಯ್ಯೋ, ಪ್ರೀತಿನ ತಗೊಂಬಂದು ಕೊಟ್ಟಿದ್ದೆ ಯಾವತ್ತೂ ಬೇಡ ಅನ್ನಬಾರ್ದು, ತಿನ್ನಬೇಕು, ಬೇಜಾರಾಗುತ್ತೆ ಅಲ್ಲ. ಯಾವತ್ತಾದರೂ ಒಂದಿನ ಆದರೆ ಏನು ಅನ್ಸೋದಿಲ್ಲ. ಪಾಪ ದಿನ ನಿನಗೆ ತಂದು ಕೊಡ್ಬೇಕಂದ್ರೆ ಹೆಂಗಾಗುತ್ತೆ ಹೇಳು.
ಅಲ್ಲ, ದಿನ ಏನಲ್ಲ, ನಾನು ಯಾವಾಗಾದ್ರೂ ಹಿಂಗೆ ಬೇಜಾರಕ್ಕೆ ಹಿಂಗೆ ಯಾವಾಗಾದ್ರೂ ಚಳಿ ಚಳಿ ಆದಾಗ ಹಿಂಗೆ ಮೋಡ ಯಾವಾಗಾದರೂ ಬಂದಿರುತ್ತಲ್ಲ, ಈ ಟೈಮಲ್ಲಿ ತೊಗೊಂಬರ್ತಿದ್ದೆ ಬಿಸಿ ಬಿಸಿ ಬೋಂಡ. ಯಾವಾಗಾದರೂ 15 ದಿವ್ಸಕ್ಕೋ ಒಂದು ವಾರ 15 ದಿವ್ಸಕ್ಕೋ ತೊಗೊಂಬರ್ತಿದ್ದೆ. ಹಿಂಗೆ ಸಾಯಂಕಾಲ ಟೈಮ್ ಏನಾದರೂ ಜನ ಬರಲ್ವಲ್ಲ, ಅವಾಗ ಹಿಂಗೆ ತಿಂತ ಟೀ ತರಿಸ್ತಿದ್ನ. ಇಷ್ಟೊತ್ತು ಆಗ್ತಿದ್ದಂಗೆನೆ ಟೀ ತರಿಸ್ಬೇಕಾದ್ರೆ ಹಂಗೆ ಇದನ್ನು ಹೇಳ್ತಿದ್ದೆ, ಮಂಡಕ್ಕಿನೋ ಬೋಂಡ ತಗೊಂಬರ್ರಿ ಅಂತ. ಟೀ ಕುಡಿದು ಸ್ವಲ್ಪ ಬಿಡು, ಏನು ನಾವೇನು ಕೆಲಸ ಈಗ ನಮ್ಮ ಅಂಗಡಿಗೆ ನಿಯತ್ತ ಕೆಲಸ ಮಾಡ್ತಾರೆ ಅಂದರೆ ನಮ್ಮದೇ ನಮಗೆ ಕೈಯಾಗಳು ಸ್ವಲ್ಪ ಕಳ್ಕೊಂಡ್ರು ಪರವಾಗಿಲ್ಲ ಪ್ರೀತಿ, ಏನು ಅನ್ಸೋದಿಲ್ಲ ನಮಗೆ. ಒಟ್ಟಿನಲ್ಲಿ ನಿಯತ್ತ ಕೆಲಸ ಮಾಡಬೇಕು.
ಹ್ಞೂ ಹೇಳೋಣ, ಕೆಲಸ ನೀಟಾಗಿ ಮಾಡಬೇಕು. ಆ ಯಮ್ಮ ನೋಡಲ್ಲ ಹೆಂಗೆ ನೋಡ್ತಾವಳೆ, ಅಯ್ಯಪ್ಪ ದೇವ್ರೆ, ನುಂಗದ್ರಂಗೆ ನೋಡ್ತಿರ್ತಾಳೆ, ಇತ್ಲಾಗ ನೋಡ್ತಿರ್ತಾಳೆ ಹರ್ಸೋಣ, ಯಾವಾಗಲೂ ಈ ಕಡೆಗೆ ನೋಡ್ತಾ ಇರ್ತಾಳೆ.
ನಾವೆಲ್ಲ ಚೆನ್ನಾಗಿ ಮಾತಾಡೋದಕ್ಕೂ ಹಿಂಗೆಲ್ಲ ಹೊರ ಕೂತ್ಕೊಂಡು ಬೋಂಡ ಮೆಣಸಿನ್ಕಾಯಿ ಎಲ್ಲ ತಿನ್ನೋದಕ್ಕೂ ಅಯ್ಯಮ್ಮನಿಗೆ ಹೊಟ್ಟೆ ಉರಿ. ನೋಡಿ ಸಹಿಸ್ಕೊಂಬಕ್ಕಾಗಲ್ಲ, ಸುಮ್ಮನಿರ್ರಿ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬಿಡ್ರಿ, ಹೆಂಗಾದ್ರೂ ಮಾಡ್ಕೊಂಬಿಡಿ. ಬಿದ್ದಿದ್ಲಂತೆ ಅಯ್ಯಮ್ಮ ತೂಗುಡ್ಸಿ ಅಂಗಡಿ ತಾಗೆ ಬಿದ್ದಿದ್ಲಂತೆ, ಮಲ್ಕೊಂಡಿದ್ಲಂತೆ, ಅಂಗಡಿಗೆ ಬಂದಿದ್ರಂತೆ. ನಮ್ಮ ಅಂಗಡಿ ತಾಗ ಅವಾಗ ಒಂದು ಮೂವರು ನಾಲ್ವರು ಏನಕ್ಕೋ ಮದುವೆ ಐಟಮ್ ಕಟ್ತಾ ಇದ್ವಲ್ಲ ನಾವು ಮದುವೆಗೆ, ಅವ್ರದ್ದು ಯಾರ್ದೋ ಅರ್ಜೆಂಟ್ ಐತೆ ಅಂತೇಳಿ ಬೆಳಗ್ಗೆ ಕಟ್ತಾ ಇದ್ವಲ್ಲಮ್ಮ ಪ್ರೀತಿ. ಅದೇ ಅವರು ಒಂದು 15,000 ರೂಪಾಯಿ ರೇಷನ್ ಕಟ್ಟಿಸ್ಕೊಂಡೋದ್ರು ನೋಡು.
ಹಾಂ ಹಾಂ, ಆವಾಗ್ಲಾ? ಹ್ಞೂ, ಅಯ್ಯಮ್ಮ ಬಿದ್ಲಂತ.
ಇಲ್ಲಿ ಜನ ಇದ್ದಾರೆ ಅಂತ ಹೇಳಿ ಅಯ್ಯಮ್ಮ ಅಲ್ಲಿಗೆ ಹೋಯ್ತಂತೆ ಅಂಗಡಿಗೆ. ನನ್ನ ಹತ್ರ ರಘು ಹಂಗಂತ ಹೇಳ್ತಿದ್ದ, ಅಲ್ಲಿಗೆ ಹೋಯ್ತು ವರ್ಷಣ್ಣ, ಅಲ್ಲಿಗೆ ಹೋಗಿ ಎಷ್ಟು ಮಾತಾಡ್ಸಿದ್ರು ಮಾತಾಡಲಿಲ್ಲ ಅಯ್ಯಮ್ಮ. ಗೊರ್ಕೆ ಹೊಡ್ಕೊಂಡು ಮಲ್ಕೊಂಡೈತೆ, ಅಲ್ಲಿ ಟೇಬಲ್ ಮೇಲೆ ಹಿಂಗೆ ತಲೆ ಇಕ್ಕೊಂಡು ಮನ್ಕೊಂಡೈತೆ, ತಿರುಗಿ ಕೆಳಗೆ ದಬೋ ಅಮ್ಮಂಗೆ ಬಿತ್ತು, ತಲೆ ನೋವಾಗೈತೆ ಅಂತ ಹೇಳ್ತಾ ಇದ್ದಾರೆ ರಘು. ಅದಕ್ಕೇನೆ <laughs> ಚೆನ್ನಾಗಿ ವ್ಯಾಪಾರ ಮಾಡ್ತಾರೆ ಹೇಳಪ್ಪ ಅಂತಂದು. ಯಾರಾದರೂ ಮಲ್ಕೊಂತಾರೇನಪ್ಪ? ಅಯ್ಯೋ ನಿಮ್ಮಮ್ಮ, ನಾನು ಸೊಂಟ ನೋಯೋದಲ್ಲ, ಒಂದು ಸಣ್ಣ ಉಲ್ಟ್ಕೊ ಹೋಗಕ್ಕ ನೀನು, ಯಾಕನ ತುಂಬಾನ ಬೆನ್ನು ನೋವು ಅಂತೀಯ, ಹೋಗು ಹೋಗು ಸ್ವಲ್ಪ ತುಳ್ಕೊ ಹೋಗು ಅಂದರೆ ಇಲ್ಲಪ್ಪ ಅಂಗಡಿಯಲ್ಲಿ ಮಲ್ಕೋಬಾರ್ದು, ನಾನು ಮಲ್ಕೊಂಬಲ್ಲ ಅಂಬೋದು. ಡಿಂಪಕ್ಕಂತೂ ಯಾವುದೇ ಕಾರಣಕ್ಕೂ ಯಾವತ್ತೂ ಮಲ್ಕೊಂತಿರ್ಲಿಲ್ಲ. ಅಂಗಡಿಯಾಗ ಮಲ್ಕೋಬಾರ್ದು, ವ್ಯಾಪಾರ ಆಗೋ ಜಾಗದಲ್ಲಿ ಮಲ್ಕೊಂಡ್ರೆ ಅಷ್ಟೇನೆ. <laughs>
ನೋಡಲ್ಲಿ ಹೊರ ಕುಕ್ಕೊಂಡು ಹಂಗೆ ಮೆಣಸಿನ್ಕಾಯಿನೂ ಬೋಂಡ ತಿಂತಾ ಇದ್ದಾರೆ. ನೋಡೋಕ್ಕಾಗಲ್ಲ.
ಸುಮ್ಮನೆ ಬಿಡತ್ತ, ಅವ್ರ ಅಂಗಡಿ ತಗ ಅವ್ರು ಕುಕ್ಕೊಂಡು ತಿಂತಾರೆ ಎಲ್ಲ. ಇಲ್ಲಿ ಇದ್ದಿದ್ದು ಇದೇನಾತಮ್ಮ ಚೀಲ ನೀನು ನೋಡ್ಕೆ ಅಂದ್ರೆ ಹಿಂಗೆ ನೋಡ್ಕೊಂಬದು. ಹಾಂ, ಬೆಳ್ಳುಳ್ಳಿ ಎಷ್ಟು ರೇಟ್ ಆಗೈತೆ, ಒಂದು ಚೀಲ ಬೆಳ್ಳುಳ್ಳಿ ತಂದು ಇಲ್ಲಿ ಇಳಿಸಿದ್ದು. ಅಯ್ಯೋ, ಬೆಳ್ಳುಳ್ಳಿ ಒಂದು 400 ರೂಪಾಯಿ ಕೆಜಿ, ಒಂದು ಬೆಳ್ಳುಳ್ಳಿ ಚೀಲ ಎಷ್ಟು ಬಿದ್ದೈತೋ ಏನೋ ಲೆಕ್ಕ ಅಲ್ಲೈತೆ. ಬೆಳ್ಳುಳ್ಳಿ ಚೀಲನೇ ಕಳ್ದಾಕ್ಬಿಟ್ಟಿದ್ಯಲ್ಲ.
ಹೌದೇನು? ಎಲ್ಲ ಯಾ ನನ್ನ ಮಗ ಓದ್ಕೊಂಡು ಹೋದ್ನತ್ತು. ಏ ಪಾಪ, ಫಸ್ಟು ಮೊದಲು CC camera ಹಾಕಿಸ್ಬೇಕು. ನಾನು ತೂಗುಡಿಸ್ತಿದ್ನ ಎಲ್ಲ, ನಾನು ಯಾರು ತಗೊಳೋದ್ರು ಏನೋ. ಅಯ್ಯಪ್ಪ, ಬೆಳ್ಳುಳ್ಳಿ ಚೀಲ 400 ರೂಪಾಯಿ ಕೆಜಿ ಬೆಳ್ಳುಳ್ಳಿ ಅಂದರೆ ಬೆಳ್ಳುಳ್ಳಿ ಚೀಲ ಓದ್ಕೊಂಡು ಹೋಗ್ಯವ್ರ. ಅಯ್ಯಪ್ಪ, ಹೆಂಗಪ್ಪ ಮಾಡಲಿ? ಒಂದು ಚೀಲ ತಂದು ಇಳಿಸಿದ್ವಲ್ಲೇ ಹೋಗತ್ತೆ, ಎಂಥ ಕೆಲಸ ಆಯ್ತು.
ಅಲ್ಲ, ಯಾರು ನಮ್ತ ಕೇಳೋಕ್ಕಾಗುತ್ತೆ ಹೇಳಿ ಇವಾಗ? ಯಾರು ನಮ್ತ ಕೇಳೋಕ್ಕಾಗಲ್ಲ.
ಅದೇ ಅವನೇನೋ ತಗೊಂಡೋದ್ನೋ ಏನೋ ಎದುರಿಗಿರೋ ಅಂಗಡಿಯಲ್ಲಿ.
ಅವ್ರು ಯಾರು ಬಂದಿಲ್ಲ ಸುಮ್ಕಿರತ್ತ, ಅವ್ರು ಯಾತಕ್ಕೆ ಮುಟ್ಟಾರ, ಅವ್ರು ಮಾಡಲ್ಲ ಹಂಗೆಲ್ಲನ. ಸುಮ್ಮನೆ ಇರು. ಯಾಕೆ ಸುಮ್ಮನೆ ಅವ್ರ ಮೇಲೆ ಯಾರು ಸವಾಸ ಬೇಡ.
ಅಲ್ಲ, ಇವಾಗ ಎಲ್ಲಿ CC ಕ್ಯಾಮ್ರಾದಾಗ ಚೆಕ್ ಮಾಡಿಸಿದ್ರೆ ಕಂಡುಹಿಡಿಬೋದೋ ಏನೋ. ಹಾಂ, ಅದೆಲ್ಲ ಅವನ ಅಂಗಡಿಗೆ ಹೋಗು, ಅವನ ಅಂಗಡಿಗೆ ಹೋಗಿ ಕೇಳೋದೆಲ್ಲ, ಹಿಂಗೆ ನಮ್ಮ ಅಂಗಡಿಗೆ ಬೆಳ್ಳುಳ್ಳಿ ಚೀಲ ಕಳ್ತನ ಆಗೈತೆ, ನಿಂಗೆ CC ಕ್ಯಾಮ್ರಾದಾಗೆ ಗೊತ್ತಾಗುತ್ತಲ್ಲ ನೋಡು ಅಂತ ಹೇಳು.
ಹ್ಞೂ, ನಮ್ಮ ಅಂಗಡಿ ತಗೊಳ್ದು ಬೀಳೋದು ಎದುರಿಗೆ ಐತಲ್ಲ, ಗೊತ್ತಾಗುತ್ತೆ. ಎಲ್ಲ ಗೊತ್ತಾಗುತ್ತೆ ಅವನಿಗೆ, ಎಲ್ಲ ಗೊತ್ತಾಗ್ತೈತಿ. ಯಾಕಂತಂದರೆ ಎದುರಿಗಿರೋದ್ರಿಂದ ನಾ ಯಾರು ಬಂದರು ಯಾರು ಹೋದ್ರು ಅವ್ರ ಅಂಗಡಿ ಮುಂದಾಸಿ ಹೋದ್ರೂ ಅಲ್ಲಿ ರೋಡ್ ದಾಟೋದು, ಅದು ಯಾರು ರೋಡ್ನಾಗ ಹೋಗೋರು ಎಲ್ಲ ಗೊತ್ತಾಗುತ್ತೆ. ನಮ್ಮ ಅಂಗಡಿ ಮುಂದೆ ಕಾಣಲಿಲ್ಲ ಅಂದ್ರೆ ರೋಡ್ನಾಗ ಹೋಗೋರಾದ್ರೂ ಗೊತ್ತಾಗುತ್ತೆ. ಯಾರು ಏನು ಅಂತ ಕಂಡುಹಿಡಿಬೋದು. ಅದಕ್ಕೆ ಕೇಳೋಣ ಅದೆಲೆ ಏನಂತ ನೋಡೋಣ ಅವನ್ನೇನೆ, ನಮ್ಮದು ಬೆಳ್ಳುಳ್ಳಿ ಚೀಲ ಕಳ್ದೋಗ್ಯದ ಕಣಪ್ಪ ಅಂತ.
ನೀನೇ ಕೇಳೋಗಪ್ಪ ಸ್ವಾಮಿ, ನಾನು ಕೇಳಲ್ಲ ಅವನ್ನ, ಎಲ್ಲ ಸವಾಸ. ಹ್ಞೂ, ಅವನ್ನ ನಾನು ಕೇಳಲ್ಲ, ನೀನೇ ಕೇಳೋಗು. ಬೆಳ್ಳುಳ್ಳಿ ಚೀಲ ಇತ್ತು ಕಣಪ್ಪ ಇಲ್ಲಿ, ಬೋಲ್ ರೇಟ್ ಅಂತೀಯ ಬೆಳ್ಳುಳ್ಳಿ ಹೆಂಗೆ ಮತ್ತಾಯಿ. ಅಯ್ಯಪ್ಪ, ಇವಾಗ 400 ರೂಪಾಯಿ ಕೆಜಿ, 400 ರೂಪಾಯಿ ಕೆಜಿ ಬೆಳ್ಳುಳ್ಳಿ ಮಾರ್ತಾ ಇರೋದು. ಅದ್ರಾಗ 50 ಕೆಜಿ ಪ್ಯಾಕೆಟ್, ಅದು 20,000 ದುಡ್ಡಾಗುತ್ತೆ. ಅಯ್ಯಪ್ಪ, ಅಲ್ಲ 20,000 ಕಳ್ಕೊಂಡಂಗಾಗುತ್ತೆ ಕಣೆ ಒಂದು ಚೀಲ. ಹೌದೇನು? ಥೋ, ಹೋಗತ್ತೆ, ಇಲ್ಲೇ ಇಳಿಸಿದ್ವಪ್ಪ, ಅದೇನತ್ತ ಏನು, ಯಾರು ತಡೋದ್ರು ಏನು, ಅದೆಲ್ಲ ಹೆಂಗೆ ಕೇಳೋಗದೆಲ್ಲ ಏನಂತ ನೋಡೋಣ. ಯಾತು ಮಾತಾಡೋಕೆ ಹೋಗ್ಬೇಡ. ನಮ್ದು ಹಿಂಗೆ ಬೆಳ್ಳುಳ್ಳಿ ಚೀಲ ಕಳ್ದೈತೆ, ಅದಕ್ಕೆ ನೋಡೋದಿಲ್ಲ CC ಕ್ಯಾಮ್ರಾದಾಗ ಏನು ನೋಡ್ತಾನೆ. ಅವ್ನಿಗಾಗಿದ್ದ ಅವನಿಗೆ, ನಮ್ಗಾಗಿದ್ದು ನಮಗೆ. ಯಾಕೆ ನಾವೇನು ಅವ್ನಿಗೆ ಉದ್ದೇಶ ಪಟ್ಟೆ ನಾವೇನೇನು ಮಾಡಿಲ್ಲ, ಹಂಗೇನು ನಮಗೂ ಒಂದು ಉದ್ಯೋಗ ಇರಲಿ ಅಂತ ಮಾಡಿರೋದು. ಇನ್ನೇನು ಮಾಡೋಕ್ಕಾಗುತ್ತೆ? ಕೇಳೋಕೆ ಹೋಗು. ಹಾಂ.
ನೀನು ಆಗ್ಲಿಸ್ತೀಯ ಮತ್ತಾಯಿ, ನಿನ್ನ ಮಾನಿಕೆಂಡು ಅರ್ಧ ದೂರಿದ್ರೆ ಹೇಳು. ಹ್ಞೂ, ಆಗ್ಲಿಸ್ಬಾರ್ದು, ನೀನು ಬೋಲ್ ಆಗ್ಲಿಸ್ತೀಯ. ತಡಿ ಕೇಳ್ತನದಿಲ್ಲ ಏನಂತ ನೋಡೋಣ. ಏನಂತಾನ ಕೇಳ್ತೀನಿ ಒಂದು ಪಟ್ಟು. ಹ್ಞೂ, ಬೆಳ್ಳುಳ್ಳಿ ಚೀಲ ಕಳ್ದೋಗೈತೆ ಕಣಪ್ಪ 20,000 ನೋಡಿ, 400 ರೂಪಾಯಿ ಅಂತೆ ಅಂತ ಕಟ್ಕೊಂಡ್ರು 50 ಕೆಜಿ ಬೆಳ್ಳುಳ್ಳಿ ಪಾಕಿಟು ಇಲ್ಲ ಅಂತ ಹೇಳಿ ಕೇಳೋಣದೆಲ್ಲಿ. ಏನಪ್ಪ ಹರ್ಷ, ಹರ್ಷ, ಸುಮ್ಮನೆ ಹೋಗೋಣ ಹೋಗು. ಇಲ್ಲೇನು ಆಗ್ಲೆಲ್ಲ ಮಾತಾಡಕ್ಕೆ ಬತ್ತೀಯ? ಇಲ್ಲೇನು ನಮ್ಗೆ ಆಗ್ಲೆಲ್ಲ ಹೇಳಿದ್ರು ನೀನು ಏನು ಹೇಳ್ಬೇಕಾಗಿಲ್ಲ, ಸುಮ್ಮನೆ ಹೋಗು ಇಲ್ಲಿಂದ. ಅಲ್ಲ ಏನಣ್ಣ ನೀವು ಆಗ್ಲೆಲ್ಲ ಬಂದು ಇಲ್ಲಿ ತಲೆ ತಿಂತೀರಲ್ಲ ನೀನು ನಿಮ್ಮಯ್ಯಮ್ಮ, ನಾವು ಯಾತು ನಿಮ್ಮನ್ನೇನು ಅಂಬಲ್ಲ ಏನಿಲ್ಲ, ನಮ್ಮ ಪಾಡಿಗೆ ನಾವು ಇದ್ರೂ ಹೋಗ್ರತ್ಲ ಸುಮ್ಮನೆ. ಅಲ್ಲ, ಇವಾಗ ನಾನೇನೇನು ಇಲ್ಲೇನು ಜಗಳ ಮಾಡೋಕ್ಕೆ ಬಂದಿಲ್ಲ ಏನಕ್ಕಿಲ್ಲ. ನಮ್ಮದು ಬೆಳ್ಳುಳ್ಳಿ ಚೀಲ ಕಳ್ದೋಯ್ತು 50 ಕೆಜಿದು, 400 ರೂಪಾಯಿ ಅಂತೆ ಕೆಜಿ ಬೆಳ್ಳುಳ್ಳಿ ಇವಾಗ. ಅದಕ್ಕೇ ಎಲ್ಲನ ಇದಾಗಿತ್ತಲ್ಲ.
ಕಳೆದೋಗಿತ್ತು. ನಿಮ್ಮ ಅಂಗಡಿಯಾಗೆ ಚೆಕ್ ಮಾಡಿದ್ವಿ, CC camera ಐತಲ್ಲ, ನಾವು ಹಾಕಿಸ್ತೀವಿ ಒಂದು 2 ದಿನ ಹಾಕ್ಸೋವರ್ಗು. ಅದಕ್ಕೇ ನೋಡೋಣ, ಈ ರೋಡ್ನಾಗ ಯಾರನ್ನ ತಗೊಂಡೋಗ್ತಾರಲ್ಲ, ನಿನ್ನ CC ಕ್ಯಾಮ್ರಾದಾಗ ಗೊತ್ತಾಗುತ್ತೆ ಅಂತ. ಗೊತ್ತಾಗೋದಿಲ್ಲ ಕಣಣ್ಣ, ನಿಮ್ಮ ಅಂಗಡಿ ಇರೋದು ಅಲ್ಲಿ, ನಮ್ದಿರೋದು ಇಲ್ಲಿ, ನಾವೇನು ನೋಡೋಂಗಿಲ್ಲ ಇವಾಗ.
ಅಣ್ಣ, ನಿಮ್ಮ ಹೆಂಡ್ತಿಗೂ ಇವ್ರಿಗೂ ಆಗಲ್ಲ ಅಂದಮೇಲೆ ಯಾಕೆ ಇಲ್ಲಿ ಬಂದಿದ್ದೀರಾ? ತಿರ್ಗಾ ಇವ್ರ ಮೇಲೇನೆ ಕಳ್ತನ ರಪೋರ್ಟ್ಸಕ್ಕ? ಮಾತಾಡೋದು ಮಾತಾಡ್ಬಿಡ್ತೀರಾ, ಆಮೇಲೆ ನೀವೇ ಹೊತ್ಕೊಂಡು ಹೋಗಿದ್ರ ಅಂತ ಅಂಬಕ್ಕೂ ನೀವೇನೇನು ಕಡಿಮೆ ಇಲ್ಲ. ಏನು ಬೇಡ, ಹೋಗ್ರಿ. ಹ್ಞೂ, ಅವ್ರೇನು ಚೆಕ್ ಮಾಡೋದಿಲ್ಲ ಏನಿಲ್ಲ. ಬೇಕಂದ್ರೆ ಬೇರೆ ಅಂಗಡಿಗೆ ಯಾವ್ದಾನ ಅಂಗಡಿಗೆ ಚೆಕ್ ಮಾಡಿಸ್ಕೊ ಹೋಗ್ರಿ, ಅವ್ರು ಮಾಡೋದಿಲ್ಲ ಚೆಕ್.
ಅಲ್ಲ, ಏನೋ 20,000 ರೂಪಾಯಿ ಬೆಳ್ಳುಳ್ಳಿ ಚೀಲ ಅಲ್ಲಿ ಇಕ್ಕಿದ್ವಿ, ಯಾರನ ಬೈಕ್ನಾಗ ಇಕ್ಕೊಂಡು ಹೋಗ್ಯಾವ್ರಿ. ಹ್ಞೂ, ಕಳ್ತನ ಮಾಡ್ಕೊಂಡು ಹೋಗ್ಯಾರ. ಬೆಳ್ಳುಳ್ಳಿ ರೇಟ್ ಆಗ್ಯಾವಲ್ಲ, ಅದಕ್ಕೆ ಮಾರ್ಕೆಬೋದು ಅಂತ ಹೇಳಿ ಯಾರನ ತಗೊಂಡೋಗ್ಯಾರ ಕಣಮ್ಮ, ಅದಕ್ಕಾಗಿನ.
ಗೊತ್ತಿಲ್ಲ ಕಣಣ್ಣ ಯಾರು ತಗೊಂಡೋಗೋರ. ಹ್ಞೂ, ಅವಣ್ಣನ ಬಂದು ಕೇಳಿದ್ರೆ ಯಾರು ತಗೊಂಡೋಗ್ಯಾರ ಏನೋ ಗೊತ್ತಿಲ್ಲ, ಹೋಗಿ ನೋಡೋಗ್ರಿ. ಹ್ಞೂ, ನಿಮ್ಮ ಅಯ್ಯಮ್ಮಗೆ ಹೇಳಿ ಹುಡುಕ್ತಾರೆ. ಅಷ್ಟೊಂದು ಚೂಟಿ ಇದ್ದಾರೆ, ಅಷ್ಟೊಂದು ಜೋರಾಗಿದ್ದಾರೆ, ಯಾರು ತಗೊಂಡೋಗ್ಯಾರ ಅಂತ ನೋಡೋಕ್ಕಾಗಲ್ವೇ? ಹೋಗಿ ನೋಡ್ಲೇಳು.
ಏನೋ ನೋಡ್ರಿ ಅಂದರೆ ಇವು ನನಗೆ ಹಂಗಾಡ್ತಾನೆ.
ನೋಡ್ಬೇಡ, ಸುಮ್ಮನೆ ವರ್ಷಣ, ನೋಡ್ಬೇಡ. ಹ್ಞೂ, ಇವ್ರೇನು ಯಪ್ಪ ಏನೋ ಗೊತ್ತೈತೆ. ಅಯ್ಯಮ್ಮ ನಾಳೆ ಹೊತ್ನಾಗ ಏನೋ ಒಂದು ಅಂತಾಳೆ, ಅವಳ ತಾಗ ಯಾರು ಅನ್ನಿಸ್ಕೊಂತಾಳೆ, ಒಳ್ಳೇಳಲ್ಲ ಅಯ್ಯಮ್ಮ, ಸುಮ್ಮನಿರಿ.
ಏನು ನಾವು ಯಾತು ನೋಡಂಗಿಲ್ಲ ಅಂದಿದ್ದು ಅದಕ್ಕೆ ಮತ್ತೆ ಆಗಲ್ಲ ಮಾತಾಡ್ಸಲ್ಲ ಅಂದಮೇಲೆ. ಹ್ಞೂ, ನಾವೇನು ಅವ್ರನ್ನ ಅಂಗಡಿಗೆ ಕರ್ನ ಬೇಡ ಅಂದಿಲ್ಲ, ಏನಿಲ್ಲ. ಅವರೇ ನಮ್ಮ ಮೇಲೆ ಸುಮ್ಮ ಸುಮ್ಮನೆ ಇದು ಮಾಡ್ತಾರೆ, ಎಷ್ಟು ಇದು ಮಾಡ್ತಾರೆ ನಮ್ಮ ಮೇಲೆ. ನಮ್ಮ ಪಾಡಿಗೆ ನಾವು ಇದ್ರೂ.
ಹಂಗೆ ಮತ್ತೆ ಸುಮ್ಮನೆ ಇರ್ತಾರಲ್ಲ ಅವ್ರ ಪಾಡಿಗೆ ಅವರು, ಅವ್ರ ಮೇಲೇನೆ ಜಗಳ ಮಾಡೋದು. ಹ್ಞೂ, ಅವ್ರ ಮೇಲೇನೆ ಇದು ಮಾಡೋದು. ನೋಡಿ, ನಾವು ಸುಮ್ಮನಿದ್ರೆ ಅಯ್ಯಮ್ಮ ನಮ್ಮ ಮೇಲೆ ಜಗಳಕ್ಕೆ ಬಂದಿದ್ದ ನಿನ್ನೆ ಸಹ. ಅಯ್ಯಮ್ಮ ಎಂಥವಳಾಗ್ಯವಳೆ ಅವರೆಲ್ಲ ವೀಕ್ಷಕರೇ. ಈಗ ಈ ಅಮ್ಮ ಕಳ್ಸವಳೆ ಬಜಾರಿ ಹೆಂಗ್ಸು ಗಂಡನ್ನ, ಬೆಳ್ಳುಳ್ಳಿ ಚೀಲ ಕಳ್ತನ ಆಗೈತೆ, ಹೋಗಿ ನೋಡ್ಕೊಂಬರೋಗು, ಅವರ CC ಕ್ಯಾಮ್ರಾದಾಗ ಕಾಮುತ್ತೇನಂತ ಕಳ್ಸವಳೆ. ಹ್ಞೂ, ಎದ್ರಿಗಿರೋದಕ್ಕೆ. ಅದಕ್ಕೇನೆ ನಮಗೆ ಗೊತ್ತಿಲ್ಲಪ್ಪ, ಮುಂದ್ಲದ್ದು ಯಾವ್ದಾರ ಅಂಗಡಿಗೆ ಹೋಗು, ಚೆಕ್ ಮಾಡ್ಸು ಗೊತ್ತಾಗುತ್ತೆ. ಅಲ್ಲಿಂದ ಅಲ್ಲಿ ಅತ್ಲಾಗೆ ಬರ್ತಾರೆ, ಇತ್ಲಾಗ್ಳದು ಅತ್ಲಾಗ್ಳದು ಕೂಡ ಚೆಕ್ ಮಾಡ್ಸೋದು ಗೊತ್ತಾಗುತ್ತೆ ಅಂತ ಹೇಳಿ ಹೇಳಿ. ಹ್ಞೂ, ಅಯ್ಯಮ್ಮ ಎಷ್ಟೆಲ್ಲ ನಾನು ಮೊಷಣದ ಮೇಲೆ ಇದು ಮಾಡ್ದವಳು. ನಮಗೆ ಮಂಡಕ್ಕಿನೂ ಬೋಂಡ ತರಿಸಿ ತರ್ಸೋಣ, ತಿಂತ ಕೂತ್ಕೊಂಡಿದ್ದೀವಿ. ಬನ್ನಿರಿ ಎಲ್ಲರೂ ತಿಂಡಣ, ಯಾಕಂದರೆ ಬೇಜಾರಲ್ಲ ಸಾಯಂಕಾಲ ಟೈಮು ಸ್ವಲ್ಪ ಈ ಥರ ಏನಂದ್ರೂ ಒಂದೊಂದು ದಿನ ಸ್ನ್ಯಾಕ್ಸ್ ತರುತ್ತೆ, ಹೆಂಗೋ ಚೆನ್ನಾಗಿರ್ತೈತೆ ತಿಮ್ಮಕ್ಕೆ. ಬಿಸಿ ಬಿಸಿ ಬೋಂಡ ಮಂಡಕ್ಕಿ ತುಂಬ ಚೆನ್ನಾಗೈತೆ. ನೋಡ್ತಾ ಇರ್ರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.